ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ಸರ್ವಾಂಗ ಶುದ್ಧವಾಗಿ ಲಿಂಗದೇಯಿಯನಾದೆನು, ಸರ್ವ ಪ್ರಪಂಚವನಳಿದು ಸಮಯಾಚಾರ ಮೂರ್ತಿಯ ಪಡೆದೆನು. ಸರ್ವಾಂಗ ಶುದ್ಧವಾಗಿ ವಿವರವ ನರಿದೆನಯ್ಯ ಸಂಗಯ್ಯ. ಶರಣೆ ನೀಲಾಂಬಿಕೆರವರ ವಚನವನ್ನ ಸ್ಮರಿಸುತ್ತಾ ಶರಣು ವಿಶ್ವವಚನ ಫೌಂಡೇಶನ್ ಆಯೋಜನೆಯ ವಿಶ್ವವಚನ ರಸಪ್ರಶ್ನೆ ಥಟ್ ಅಂತ ಉತ್ತರಿಸಿ ಭಾಗ 82ರ ಕಾರ್ಯಕ್ರಮಕ್ಕೆ ಸರ್ವರಿಗೂ ಶರಣು ಸ್ವಾಗತ. ಬನ್ನಿ, ಪ್ರಶ್ನಾ ವಿಭಾಗಕ್ಕೆ ಹೋಗೋಣ. ಮೊದಲನೆಯ ಪ್ರಶ್ನೆ, ತೋಂಟದ ಶ್ರೀ ಸಿದ್ಧಲಿಂಗ ಯತಿಗಳು ಯಾರ ಕರಸಂಜಾತರು? ಎರಡನೆಯ ಪ್ರಶ್ನೆ, ತೋಂಟದ ಸಿದ್ಧಲಿಂಗ ಯತಿಗಳು ಎಷ್ಟು ವಚನಗಳನ್ನು ರಚಿಸಿದ್ದಾರೆ? ಮೂರನೆಯ ಪ್ರಶ್ನೆ, ತೋಂಟದ ಸಿದ್ಧಲಿಂಗ ಯತಿಗಳು ಎಷ್ಟನೇ ಶೂನ್ಯ ಸಿಂಹಾಸನ ಪೀಠದ ಅಧ್ಯಕ್ಷರು? ನಾಲ್ಕನೆಯ ಪ್ರಶ್ನೆ, ಪರಶಿವ ನಿರವಯ ಪದದ ಅರ್ಥವನ್ನು ತಿಳಿಸುವಿರಾ? ಕೊನೆಯ ಹಾಗೂ ಐದನೆಯ ಪ್ರಶ್ನೆ, ತೋಂಟದ ಸಿದ್ಧಲಿಂಗ ಯತಿಗಳು ಇದ್ದಂತಹ ಸ್ಥಳಗಳನ್ನು ಕ್ರಮಬದ್ಧವಾಗಿ ಜೋಡಿಸುವಿರಾ? ಎಡೆಯೂರು, ಹರದನಹಳ್ಳಿ, ಕಗ್ಗೆರೆ, ಸಿದ್ಧಗಂಗೆ. ಐದು ಪ್ರಶ್ನೆಗಳನ್ನು ಆಲಿಸಿದ್ದೀರಲ್ಲವೇ? ಐದು ಪ್ರಶ್ನೆಗಳಿಗೆ ಥಟ್ ಅಂತ ಉತ್ತರಿಸಿ ಬಹುಮಾನವನ್ನು ನಿಮ್ಮದಾಗಿಸಿಕೊಳ್ಳಿ. ಮುಂದಿನ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಸರ್ವರಿಗೂ ಶರಣು ಶರಣಾರ್ಥಿ. ಬಸವರಾತ್ರಿ.